ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ಅಯ್ಯಪ್ಪ ಸ್ವಾಮಿ ಜ್ಯೋತಿ ಸುಳ್ಳು ಅಂತ ಹೇಳಿ ಮಡಿಕೇರಿಲಿ ಮನಸ್ಥಿತಿಯನ್ನ ಕೆಡಿಸ್ತಾ ಇರೋದು ಯಾವುದು ಅಂದ್ರೆ ಮನಸ್ಥಿತಿ. ಕಳಬೇಡ ಅಂತ ಒಂದೇ ಒಂದು ಮಾತನ್ನ ಮೈಗೂಡಿಸ್ಕೊಂಡಿದ್ರೆ 420 IPC ಸೆಕ್ಷನ್ಗಳು ಬರ್ತಿರ್ಲಿಲ್ಲ. ಸ್ನೇಹಿತರೆ, ಪಂಚಾಂಗ ಬಿಸಾಕಿ ಪಂಚ ಅಂಗಗಳ ಕಡೆ ಗಮನ ಕೊಡಿ. ಕೊಲೆಬೇಡ ಅಂತ ಒಂದು ಮಾತನ್ನ ಮೈಗೂಡಿಸ್ಕೊಂಡ್ರೆ ಜೈಲುಗಳು ಬರ್ತಿರ್ಲಿಲ್ಲ. ಕೋವಿಡ್ನಲ್ಲಿ ಯಾಕೆ ಒಂದು ಸಣ್ಣ ಹಣವನ್ನ ಆ ದೇವ್ರ ಕೈಲಿ ಹೊಡೆದೋಡ್ಸಕ್ಕಾಗ್ಲಿಲ್ಲ? ಬ್ರಾಹ್ಮಣ ಜಾತ್ರೆ ಮಾಡಿ ಮನೆ ಕಟ್ತಾನೆ, ಶೂದ್ರ ಜಾತ್ರೆ ಮಾಡಿ ಮನೆ ಮಾರ್ತಾನೆ. ಕೋವಿಡ್ ಕಾಲದಲ್ಲಿ ಅದೇ ದೇವಸ್ಥಾನಗಳಿಗೆ ಬೀಗ ಹಾಕಿದ್ವಿ, ಮಸೀದಿಗಳಿಗೆ ಬೀಗ ಹಾಕಿದ್ವಿ, ಚರ್ಚ್ಗಳಿಗೆ ಬೀಗ ಹಾಕಿದ್ವಿ. ಎಸ್, ದಕ್ಷಿಣದ ಕಾಗೆಯೊಂದು ಉತ್ತರಕ್ಕೋಗಿ ಮಿಂದು ಬಂದರೆ ಬಣ್ಣ ಬದಲಾಗುವುದೇನಯ್ಯ? ಇದನ್ನು ಅರ್ಥ ಮಾಡ್ಕೊಳ್ಳಿ. ನಾವು ಮಾಡಬಾರ್ದು ಮಾಡಿ ಆಗಬಾರ್ದಾಗಿ ಹೋಗ್ತಾ ಇದ್ದೀವಿ, ನಮ್ಮ ಥರವನ್ನು ಮರೀತಾ ಇದ್ದೀವಿ. ಅದಕ್ಕೆ ಮುಕುಂದರಾಜ್ ಮಾತನಾಡ್ತಾ ಚೆನ್ನಾಗಿ ಹೇಳಿದರು, ಕುಲ ಕುಲ ಕುಲವೆಂದು ಒಡೆದಾಡದಿರು ಕಂಡ್ಯ, ಕುಲ ಯಾವುದು ಸತ್ಯ ಸುಖವುಳ್ಳ ಜನರಿಗೆ, ಕೆಸರಳು ತಾವರೆ ಪುಟ್ಟಲು ಅದ ತಂದು ಬಿಸಜನಾಭನಿಗರ್ಪಿಸಲಿಲ್ಲವೇ? ಹಸುವಿನ ಮಾಂಸದೋಳು ಉತ್ಪತ್ತಿ ಕ್ಷೀರವು ವಸುದೆಯೊಳಗೆ ಭೂಸುರನಲ್ಲಿಲ್ಲವೇ? ಇದನ್ನು ಅರ್ಥ ಮಾಡಿಕೊಂಡ್ರೆ ನಮ್ಮ ಮನಸ್ಥಿತಿ ಚೇಂಜ್ ಆಗಬೇಕು. ಹಾಗೆ ನಾನು ಮಂಜುನಾಥ್ ಅದ್ಯ ಮಾತನಾಡುವಾಗ ಮನಸ್ಥಿತಿ ಚೆನ್ನಾಗಿದ್ದೆ, ಅದೇ ಮನಸ್ಸಿನ ಒಳಗಡೆ ಇರ್ತಕ್ಕಂಥ ಸ್ಥಿತಿ, ಒಳಗಡೆ ಇರ್ತಕ್ಕಂಥ ಆ ಕೊಳಕು ಸ್ಥಿತಿ ಯಾಕೆ ಬಂತು ಅಂದರೆ ಮನಿಸ್ಥಿತಿ ದಾಹ ಇದೆ ನಮಗೆ. ಮನಿಸ್ಥಿತಿ, ಮನಸ್ಥಿತಿಯನ್ನು ಕೆಡಿಸ್ತಾ ಇರೋದು ಯಾವುದು ಅಂದರೆ ಮನಸ್ಥಿತಿ. ಈ ಮನಿಸ್ಥಿತಿ, ಮನುಧರ್ಮವನ್ನು ನಾವು ದೂರ ಮಾಡಬೇಕು ಅಂದರೆ ಮನಸ್ಥಿತಿ ಗಟ್ಟಿಯಾಗಬೇಕು, ಮನಿಸ್ಥಿತಿಯನ್ನು ದೂರ ಇಡಬೇಕು. ಸರ್ ಅದು ಇಲ್ದಿದ್ರೆ ಹಿಂಗೆ ಮಾಡೋಕ್ಕಾಗಲ್ವಲ್ಲ ಸರ್ ಅಂದರೆ, ಮನೋಧರ್ಮ ಸರಿಯಾಗಿದ್ದರೆ ಎಲ್ಲ ವ್ಯವಸ್ಥೆ ಆಗುತ್ತೆ. ಅದಕ್ಕೆ ಮನಸ್ಥಿತಿಯಿಂದ, ಮನಿಸ್ಥಿತಿಯಿಂದ ಈ ಯಾವುದೇ ಪಕ್ಷಗಳು ದೂರ ಇದ್ದರೆ ಮನಸ್ಥಿತಿ, ಮನೋಧರ್ಮ ಬಂದೇ ಬರುತ್ತೆ. ನನಗೆ ಈ ಅಭಿಮಾನಿಗಳ ಮೇಲೆ ನಂಬಿಕೆ ಇಲ್ಲ. ಬುದ್ಧ ಬಂದರು, ಅಂಬೇಡ್ಕರ್ ಬಂದರು, ಬಸವಣ್ಣ ಬಂದರು, ಒಂದೇ ಒಂದು ಅದೇ ನೀವು ಹೇಳಿದ ಮಾತಿಗೆ 12ನೇ ಶತಮಾನದಲ್ಲೇ ಬಸವಣ್ಣ ಹೇಳ್ತಾನೆ, ಎಂಥ ಮಾತು ಹೇಳ್ತಾನೆ. ಆ ಮಾತೊಂದನ್ನು ನಾವು ಮೈಗೂಡಿಸ್ಕೊಂಡಿದ್ರೆ IPC section 526 ಸೆಕ್ಷನ್ಗಳು ಬರಬೇಕಾಗಿರಲಿಲ್ಲ. ಇವಾಗ 326 BNS ಸೆಕ್ಷನ್ಗಳು ಬರಬೇಕಾಗಿರಲಿಲ್ಲ. ಕಳ ಬೇಡ, ಕುಲ ಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಎಂಥ ಮಾತು ಹೇಳ್ತಾನೆ ಬಸವಣ್ಣ. ಅವತ್ತು ಹೇಳಿದಾನೆ, ಅವನು ಹೇಳಿದ ಮೇಲೂ ಕೂಡ IPC ಸೆಕ್ಷನ್ಗಳು ಬರ್ತವೆ. ಯಾಕ್ರಿ ಬರಬೇಕು? ನಾವೇನು ಆಂದೋಲನ ಮಾಡಿದ್ವಿ, ಏನು ಸಂಚಲನ ಮಾಡಿದ್ದೀವಿ, ಏನು ಹೋರಾಟ ಮಾಡಿದ್ದೀವಿ? ಕಳಬೇಡ ಅಂತ ಒಂದೇ ಒಂದು ಮಾತನ್ನು ಮೈಗೂಡಿಸ್ಕೊಂಡಿದ್ರೆ 420 IPC ಸೆಕ್ಷನ್ಗಳು ಬರ್ತಿರ್ಲಿಲ್ಲ. ಕೊಲಬೇಡ ಅಂತ ಒಂದು ಮಾತನ್ನು ಮೈಗೂಡಿಸ್ಕೊಂಡ್ರೆ ಜೈಲ್ಗಳು ಬರ್ತಿರ್ಲಿಲ್ಲ. ತನ್ನ ಬಣ್ಣಿಸಬೇಡ, ಇದರ ಹಳಿಯಲು ಬೇಡ ಅಂತ ಒಂದನ್ನು ಮೈಗೂಡಿಸ್ಕೊಂಡಿದ್ದರೆ ಅಟ್ರಾಸಿಟಿ ಕೇಸ್ಗಳು ಬರ್ತಿರ್ಲಿಲ್ಲ. ನಾವು ಬರೀ ವೇದಿಕೆ ಮೇಲೆ ಮಾತನಾಡಲಿಕ್ಕೆ ಮಾತ್ರ ತಯಾರಾಗಿದ್ದೀವಿ, ಕಾರ್ಯಗತ ಹೇಗೆ ಗೊಳಿಸ್ಕೊಂಡಿದ್ದೀವಿ ಅಂತ ಇವತ್ತು ಅರ್ಥ ಮಾಡ್ಕೊಳ್ಳಿ. ಮನುಸ್ಥಿತಿಯ ಸಿದ್ಧಾಂತ, ಆ ಮನಸ್ಸುಗಳಿದೆಯಲ್ಲ, ಅವ್ರು ಯಾರೂ ಹೊರಗಡೆ ಬಂದಿಲ್ಲ, ಕೇಸ್ ಹಾಕಿಸ್ಕೊಂಡಿಲ್ಲ. ಅಯ್ಯಪ್ಪ ಸ್ವಾಮಿ ಜ್ಯೋತಿ ಸುಳ್ಳು ಅಂತ ಹೇಳಿ ಮಡಿಕೇರಿಲಿ ನಾನು ವಾದ ಮಾಡಿದಾಗ ಅಲ್ಲಿ ನನ್ನನ್ನು ಅಟ್ಯಾಕ್ ಮಾಡಿ ಕುಶಾಲನಗರದಿಂದ ಕುಶಾಲನಗರದವರೆಗೂ ಅಟ್ಯಾಕ್ ಮಾಡಿ ಹೊಡ್ಕೊಂಬಂದಂಥವ್ರು ಮನುಸ್ಥಿತಿಯ ಮನಸ್ಸುಗಳಲ್ಲ, ಶೂದ್ರುಗಳು, ಕೂಲಿ ಕೆಲಸ ಮಾಡೋಂಥವ್ರು ಕೇಸ್ ಹಾಕಿಸ್ಕೊಂಡ್ರು. ಯೋಚನೆ ಮಾಡಿ, ಅವರೆಲ್ಲೋ ಇದ್ದು ಬೆಂಕಿ ಹಚ್ಚುತ್ತಾರೆ. ಬೆಂಕಿ ಹಚ್ಚಿಸ್ಕೋಬೇಕಾಗಿದ್ದರು ನಮ್ಮಂಥವ್ರು ಬದಲಾವಣೆ ಆಗಬೇಕಾಗಿದೆ. ನಿಮ್ಮ ತನವನ್ನು ನೀವು ಬದಲಾವಣೆ ಮಾಡಿಸ್ಕೊಳ್ಳಿಲ್ಲ ಅಂದರೆ, ನಿಮ್ಮ ತನವನ್ನು, ನಿಮ್ಮ ವ್ಯಕ್ತಿತ್ವವನ್ನು, ನಿಮ್ಮ ಘನತೆಯನ್ನು ನೀವು ಬದಲಾವಣೆ ಮಾಡಿಕೊಳ್ಳಿಲ್ಲ ಅಂದರೆ ಈ ಜಗತ್ತನ್ನು ಬದಲಾವಣೆ ಮಾಡಲಿಕ್ಕಾಗಲ್ಲ. ಯುವ ಮನಸ್ಸುಗಳೇ, ನಾವೆಲ್ಲ ಔಟ್ಡೇಟೆಡ್ ಆಗ್ತಾ ಇದ್ದೀವಿ. ನಮ್ಮ ಮನಸ್ಸು, ಏ ಮರಿ ಈ ಕಡೆ ಕಳಿಸ್ಕೊ ಫೋನ್, ನಮ್ಮ ಮನಸ್ಸು, ನಾವೇ, ನಮ್ಮದೇ ಮನಸ್ಸು. ಇವತ್ತು ಸೆಕೆಂಡ್ ಸೆಕೆಂಡ್ಗೆ ನಾವು ಕಂಡಿಡ್ದಂಥ ತಂತ್ರಜ್ಞಾನಗಳು ಸೆಕೆಂಡ್ ಸೆಕೆಂಡ್ಗೆ ಅಪ್ಡೇಟೆಡ್ ಆಗ್ತಾ ಇದೆ. ವಾಟ್ಸಪ್ ಯೂನಿವರ್ಸಿಟಿ ಬಸವರಾಜ್ ಹೇಳಿದಂಗೆ ಇವತ್ತು ಕೋತಿ ಕೈಲಿ ಗುರುಗಂಜಿ ಕೊಟ್ಟಂಗಾಗಿದೆ. ವಸ್ತು ಸ್ಥಿತಿನೇ ಬೇರೆ, ವಾಸ್ತವಾಂಶನೇ ಬೇರೆ, ಅಲ್ಲಿ ಬರ್ತಾ ಇರೋದೇ ಬೇರೆ. ಜನ ಅದಕ್ಕೆ ಗೀಳು ಮನೋಭಾವಕ್ಕೆ ತುತ್ತಾಗಿದ್ದಾರೆ. ನೀನೊಂದು ವಾಟ್ಸಪ್ ಇಟ್ಕೊಂಡು ಅದರೊಳಗಡೆ ಮಗ್ನ ಆಗು, ನೀನು ಚಿಂತನೆ ಮಾಡಬೇಡ, ನೀನು ವಿವೇಚನೆ ಮಾಡಬೇಡ, ನೀನು ಆಲೋಚನೆ ಮಾಡಬೇಡ, ನೀನು ಇದ್ರೊಳಗಡೆ ಮುಳುಗು, ನಾನೇನು ಬೇಕಾದ್ರೂ ಮಾಡ್ತೀನಿ ಅಂತಕ್ಕಂಥ ತಂತ್ರಜ್ಞಾನವನ್ನು ದುರುಪಯೋಗ ಪಡಿಸಿಕೊಳ್ಳುವಂಥ ಸ್ಥಿತಿ ನಮ್ಮದಾಗಿದೆ. ಅದು ಆಗಬಾರ್ದು ಅಂದರೆ ನಾವು ಸದಾ ಜಾಗೃತರಾಗಿರಬೇಕಾಗಿದೆ. ನಮ್ಮ ಮನಸ್ಸು ಸದಾ ಸದಾ ಅಪ್ಡೇಟೆಡ್ ಆಗಬೇಕಾಗಿದೆ. ಮನಸ್ಸು ಸದಾ ಸದಾ ಹೊಸತನವನ್ನು ಕಂಡುಕೊಳ್ಳುತ್ತೆ. ಅದಕ್ಕೆ ನಾವು ಸೇರಿಕೊಳ್ಳಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ತಾ ಇನ್ನು ನಾನು ಹೆಚ್ಚಿಗೆ ಮಾತಾಡೋಕ್ಕೆ ಹೋಗಲ್ಲ. ಸ್ನೇಹಿತರೆ, ಪಂಚಾಂಗ ಬಿಸಾಕಿ ಪಂಚ ಅಂಗಗಳ ಕಡೆ ಗಮನ ಕೊಡಿ. ಪಂಚಾಂಗ ಬರೆದು ಮನೆ ಮೇಲೆ ಮನೆ ಕಟ್ಟಿಸ್ಕೊಳ್ಳೋರು ಒಂದು ಕಡೆ ಇದ್ದರೆ, ಅದೇ ಪಂಚಾಂಗ ನಂಬಿ ದರಿದ್ರರಾಗಿರೋರಿದ್ದಾರೆ. ನೋಡಿ, ಆಗಲೇ ತುಂಬ ಚೆನ್ನಾಗಿ ಹೇಳಿದರು ಅದ್ದೇ.
ಬ್ರಾಹ್ಮಣ ಜಾತ್ರೆ ಮಾಡಿ ಮನೆ ಕಟ್ತಾನೆ, ಶೂದ್ರ ಜಾತ್ರೆ ಮಾಡಿ ಮನೆ ಮಾರ್ತಾನೆ. ಇಷ್ಟೇ ವ್ಯತ್ಯಾಸ. ನಾನು ಮೊನ್ನೆ ಕಾಶಿಗೆ ಹೋಗಿದ್ದೆ. ನಿಜವಾಗ್ಲೂ ದೇವರೇ ವಿಶ್ವನಾಥ, ನೀನಿದ್ರೆ ಇಲ್ಲಿ ಹೊರಗಡೆ ಭಿಕ್ಷೆ ಬೇಡುವ, ಒಳಗಡೆ ಬೇಡುವವರ ಮನಸ್ಥಿತಿಯನ್ನು ಬದಲಾವಣೆ ಮಾಡಿಸಯ್ಯ ಅಂತ. ಅರ್ಥ ಮಾಡ್ಕೊಳ್ಳಿ, ಹೊರಗಡೆ ಭಿಕ್ಷೆ ಬೇಡುವವರ ಮತ್ತು ಒಳಗಡೆ ಕೇಳುವವರ ಆ ಮನಸ್ಥಿತಿಯನ್ನು ಬದಲಾವಣೆ ಮಾಡಿಸು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೆ. ಅಲ್ಲಿ ವಿಶ್ವನಾಥ ನನ್ನ ಜೊತೆ ಮಾತಾಡಲಿಲ್ಲ, ಹೆಣಗಳು ಮಾತಾಡಿದ್ರು, ಮಾತಾಡಲಿಲ್ಲ. ಧರ್ಮದ ಬಗ್ಗೆ ಮಾತಾಡಿದರು ಬಸವರಾಜ್. ಯಾವುದ್ರಿ ಧರ್ಮ? ಪೂಜೆ ಪುನಸ್ಕಾರ ಮಾಡಿದ್ರೆ, ಹೋಮ ಹವನ ಮಾಡಿದ್ರೆ, ದೇವಸ್ಥಾನ ಮೆರವಣಿಗೆ, ದೇವ್ರನ್ನ ಮೆರವಣಿಗೆ ಮಾಡಿಬಿಟ್ರೆ ಧರ್ಮನ? ಧರ್ಮ ಅದಲ್ಲ. ಒಬ್ಬ ಮನುಷ್ಯನ ಮನಸ್ಸು ಇನ್ನೊಬ್ಬ ಮನುಷ್ಯನ ಮನಸ್ಸಿಗೆ ನೋವಾಗ್ದಂಗೆ ನಡ್ಕೊಳ್ಳೋದಿದೆಯಲ್ಲ, ಅದು ಧರ್ಮ. ಅದನ್ನು ನಾವು ಮಾಡ್ಕೊಳ್ಬೇಕಾಗಿದೆ. ಇಲ್ಲದಿದ್ದರೆ ನಾವು ಎಷ್ಟೇ ಭಾಷಣ ಮಾಡಿದ್ರು, ಏನೇ ಮಾಡಿದ್ರು ಸಾಧ್ಯ ಆಗಲ್ಲ. ಮನೆಯ ವಾಸ್ತುವಿಗೆ ಬೆಲೆ ಕೊಡೋಕ್ಕೋಬೇಡಿ, ಮನಸ್ಸಿನ ವಾಸ್ತುವಿಗೆ ಬೆಲೆ ಕೊಡಿ. ಯಾವ ಪಕ್ಷ ಇದ್ರೇನು, ಯಾವ ಹೊಸತನ ಇದ್ರೇನು, ಯೋಚನೆ ಮಾಡಿ. ಚಂದ್ರಶೇಖರ್ ಅಂತಕ್ಕಂಥ ಒಬ್ಬ ಹುಡುಗ ವ್ಯಕ್ತಿ ಕೇವಲ 600 ರೂಪಾಯಿಯನ್ನು ಕೈಯಲ್ಲಿಟ್ಕೊಂಡು ಬಾಂಬೆಗೆ ಹೋಗಿ 9,000 ಕೋಟಿ ದುಡ್ಡು ಮಾಡಿದ್ರು. ಅವನಿಗೆ ಗೊತ್ತಾಗ್ಲಿಲ್ವಾ? 9,000 ಕೋಟಿ. ಅದೇ ವ್ಯಕ್ತಿ ಹುಬ್ಬಳ್ಳಿಗೆ ಬಂದು ಆ ಲಾಡ್ಜಲ್ಲಿ ಕೂತ್ಕೊಂಡು 4 ಗಂಟೆ 8 ನಿಮಿಷದಲ್ಲಿ ಈ ವಾಸ್ತು ಸರಿ ಇಲ್ಲ ಅಂತ ಗೊತ್ತಾಗ್ದಲೆ, ಅವನಿಗೆ ಗೊತ್ತಾಗ್ದಲೆ 40 ಸೆಕೆಂಡಲ್ಲಿ 60 ಸಲ ಚುಚ್ಚಿಸ್ಕೊಂಡು ಸತ್ತೋದ್ನಲ್ಲ, ಅವನ ವಾಸ್ತು ಎಲ್ಲಿತ್ತು? ಯೋಚನೆ ಮಾಡಿ. ಮಾರುಕಟ್ಟೆಯ ಸರಕಾಗಿದೆ ಇವತ್ತು ಧರ್ಮ. ಬೀದಿಯಲ್ಲಿ ಬಿದ್ದು ಒದ್ದಾಡ್ತಾ ಇದೆ ಧರ್ಮ. ತಪ್ಪು ಮಾಡದ ವ್ಯಕ್ತಿ ಶಿಕ್ಷೆ ಪಡೆಯುವ ಹಾಗೆ ಧರ್ಮ ನಮ್ಮೊಳಗಡೆ ಬರಬೇಕು. ನಾನು ಬುದ್ಧಿಜೀವಿಗಳು, ವಿಚಾರವಾದಿಗಳು, ನಮ್ಮಲ್ಲೇ ಒಗ್ಗಟ್ಟುತನ ಇಲ್ಲ, ನಮ್ಮಲ್ಲೇ ನಿಜವಾದ ಧರ್ಮ ಇಲ್ಲ, ಚಿಂತನೆ ಇಲ್ಲ. ಆ ಎಲ್ಲ ಚಿಂತನೆಗಳು ಒಂದುಗೂಡಿದಾಗ ಮಾತ್ರ ಆ ಸ್ಥಿತಿಯನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಆಗತ್ತೆ. ಬನ್ನಿ ಸ್ನೇಹಿತರೆ, ವೈಜ್ಞಾನಿಕವಾಗಿ ಯೋಚನೆ ಮಾಡಿ, ವೈಚಾರಿಕವಾಗಿ ಯೋಚನೆ ಮಾಡಿ. ಇಷ್ಟು ವರ್ಷ ಅದೇ ದೇವರು, ಧರ್ಮ, ಆ ದೇವರು ಅಂತ ಕಟ್ಕೊಂಡ್ ಬಂದ್ವಲ್ಲ ಮನುಷ್ಯ ಹುಡ್ದಾಗ್ಲಿಂದ. ಕೋವಿಡ್ ಕಾಲದಲ್ಲಿ ಅದೇ ದೇವಸ್ಥಾನಗಳಿಗೆ ಬೀಗ ಹಾಕಿದ್ವಿ, ಮಸೀದಿಗಳಿಗೆ ಬೀಗ ಹಾಕಿದ್ವಿ, ಚರ್ಚ್ಗಳಿಗೆ ಬೀಗ ಹಾಕಿದ್ವಿ. ಅಯ್ಯೋ ನಮ್ಮಪ್ಪ ಕಾಪಾಡು ಅಂತ ಕೇಳ್ಕೊಂಡ್ ಬಂದ್ವಲ್ಲ ಇಲ್ಲಿವರೆಗೂ. ಕೋವಿಡ್ನಲ್ಲಿ ಯಾಕೆ ಒಂದು ಸಣ್ಣ ಹಣವನ್ನ ಆ ದೇವ್ರ ಕೈಲಿ ಒಡೆದೋಡ್ಸಕ್ಕಾಗ್ಲಿಲ್ಲ? ಇಲ್ಲಿವರೆಗೂ ಬೇಡ್ಕೊಂಬಂದ್ವಿ ನಾವು. What you mean? ಇಲ್ಲಿ ನೀವು ಅರ್ಥ ಮಾಡ್ಕೊಂಡ್ರೆ ದೇವಸ್ಥಾನದಲ್ಲಿ ದೇವರಿಲ್ಲ, ನಿಮ್ಮ ನಡೆಯಲ್ಲಿ, ನಿಮ್ಮ ನುಡಿಯಲ್ಲಿ, ನಿಮ್ಮ ಕಾಯಕದಲ್ಲಿ ಇದ್ದಾನೆ ಅಂತಕ್ಕಂಥದ್ದನ್ನ ಹೇಳ್ತಾ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.